ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ನಿಮಗೆ ಕೆಲವೊಂದು ಟಿಪ್ಸ್ಗಳನ್ನು ಹೇಳ್ತೇನೆ. ಯಾವುದರ ಬಗ್ಗೆ ಅಂದರೆ, ಪರೀಕ್ಷೆಗೆ ನಾವು ಯಾವ ರೀತಿ ಓದ್ಕೊಳ್ಬೇಕು, ಸುಲಭದಲ್ಲಿ, ಅತಿ ವೇಗವಾಗಿ ಅಥವಾ ಸಮ್ ಸ್ವಲ್ಪ ಸಮಯದಲ್ಲಿ ಯಾವ ರೀತಿ ನಾವು ಓದ್ಕೊಳ್ಬೇಕು ಎಂಬ ಕೆಲವೊಂದು ಟಿಪ್ಸ್ಗಳನ್ನು ನಾನು ನಿಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದೇನೆ. ಮೊದಲನೇದಾಗಿ ನೀವು ಒಂದು ಸಬ್ಜೆಕ್ಟನ್ನು ತಗೊಳ್ಳಿ, ಯಾವುದೇ ಆಗಿರ್ಬೋದು. ಇವಾಗ ನಾನು ರಾಜ್ಯಶಾಸ್ತ್ರವನ್ನು ತಗೊಂಡಿದ್ದೇನೆ. ಇದರಲ್ಲಿ ನಾವು ಯಾವ ರೀತಿ ಓದಬೇಕು ಅಂದರೆ, ಮೊದಲನೇದಾಗಿ ನೀವು ಆ ಒಂದು ಮುಖಪುಟಕ್ಕೆ ಕೊಡ್ತಾರಲ್ಲ, ಯಾವ ರೀತಿ ಘಟಕಗಳು, ಬೇರೆ ಬೇರೆ ಘಟಕಗಳನ್ನು ಅವರು ಕೊಡ್ತಾರೆ. ಆ ಘಟಕದಲ್ಲಿ ಯಾವುದೆಲ್ಲ ಇಂಪಾರ್ಟೆಂಟ್ ಆಗಿದೆ ಆ ರೀತಿಯ ಕ್ವಶನನ್ನು ಈ ರೀತಿಯಾಗಿ ಟಿಕ್ ಮಾಡ್ತಾ ಗುರುತನ್ನು ಹಾಕ್ಕೊಳ್ಳಿ. ಗುರುತನ್ನು ಹಾಕ್ಕೊಳ್ಳಿ. ಐದು ಮಾರ್ಕಿಗೆ ಬಂದಿರುವಂಥದ್ದು ಐದು ಮಾರ್ಕಿಗೆ ಅಂತ ಗುರುತು ಹಾಕ್ಕೊಳ್ಳಿ. ಹತ್ತು ಮಾರ್ಕಿಗೆ ಬಂದಿರುವಂಥದ್ದು ಹತ್ತು ಮಾರ್ಕಿಗೆ ಗುರುತು ಹಾಕ್ಕೊಳ್ಳಿ. ಹದಿನೈದು ಮಾರ್ಕಿಗೆ ಬಂದಿದೆ ಅಂತಾದರೆ ಹದಿನೈದು ಮಾರ್ಕಿಗೆ ಗುರುತನ್ನು ಹಾಕ್ಕೊಳ್ಳಿ. ಮೊದಲನೇದಾಗಿ ನೀವು ಇವಾಗ ತಾನೇ ಓದಲಿಕ್ಕೆ ಆರಂಭ ಮಾಡ್ತಾ ಇದ್ದೀರಿ ಅಂತಾದರೆ ಮೊದಲನೆಯ ಟಿಪ್ಸ್ ಮೊದಲನೆಯ ಟಿಪ್ಸ್ ಅಂದರೆ ನೀವು ಗುರುತು ಹಾಕ್ಕೊಳ್ಬೇಕು. ಎಲ್ಲಿಂದ ಗುರುತು ಹಾಕ್ಕೊಳ್ಳುವುದು? ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡ್ಕೊಳ್ಬೇಕು. ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ನಮ್ಮ ಪಾಠ ಪುಸ್ತಕದಲ್ಲಿ ಅದಕ್ಕೆ ಗುರುತನ್ನು ಹಾಕ್ಕೊಳ್ಬೇಕು. ಬಂದಿರುವಂತಹ ಎಲ್ಲ ಪ್ರಶ್ನೆಗಳನ್ನು ಗುರುತು ಹಾಕ್ಕೊಳ್ಳುವಂಥದ್ದು. ಅಂದರೆ ಹೆಚ್ಚಾಗಿ ಅವರು ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಇರುವಂತಹ ಪ್ರಶ್ನೆಗಳೇ ಪುನಃ ಪುನಃ ಕೊಡುವಂಥದ್ದು. ಆದ್ದರಿಂದ ಹಳೆಯ ಪ್ರಶ್ನೆ ಪತ್ರಿಕೆಗಳು ತುಂಬಾ ಮುಖ್ಯವಾಗಿರ್ತದೆ. ಮೊದಲನೇದಾಗಿ ಹಳೆಯ ಪ್ರಶ್ನೆ ಪತ್ರಿಕೆಗಳಿಂದ ಗುರುತನ್ನು ಹಾಕ್ಕೊಳ್ಳಿ. ಇವಾಗ ಓದ್ಕೊಳ್ಬೇಕು, ಮೊದಲು ಓದ್ಕೊಳ್ಳಿಕ್ಕಿಲ್ಲ. ಮೊದಲೇನು ಮಾಡಬೇಕು ಅಂದರೆ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಗುರುತನ್ನು ಹಾಕ್ಕೊಳ್ಳಿ. ಮೊದಲನೇದು ನಿಮ್ಮ ಕೆಲಸ ಗುರುತು ಹಾಕ್ಕೊಳ್ಳೋದು. ಹಿನ್ ಇನ್ನು ಹೇಗೆಪ್ಪ ಓದ್ಕೊಳ್ಳೋದು ಅಂದರೆ, ಕೇವಲ ಗುರುತು ಹಾಕಿದರೆ ಸಾಕಾ? ಇಲ್ಲ, ನಿಮಗೆ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿ ಎಷ್ಟು ಮಾರ್ಕಿಗೆ ಬಂದಿದೆ ಅಂತೆಲ್ಲ ಗುರುತನ್ನು ಹಾಕ್ಕೊಳ್ಳಿ. ಅದಾದ ನಂತರ ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದರೆ ಅದರಲ್ಲಿ ಎರಡು ಮೂರು ಸಲ ಅದೇ ಪ್ರಶ್ನೆ ಬಂದಿದೆ ಅಂತಾದರೆ ಅದನ್ನು ಮೊದಲು ಓದ್ಕೊಳ್ಬೇಕು. ಅಂದರೆ ಇವಾಗ ನೋಡಿ, ಇಲ್ಲಿ ನಾವು ರಾಜ್ಯಶಾಸ್ತ್ರದಲ್ಲಿ ನೋಡಿದರೆ ರಾಷ್ಟ್ರೀಯ ಶಕ್ತಿಯ ಅರ್ಥ, ಸ್ವರೂಪ, ಪ್ರಾಮುಖ್ಯತೆ ಮತ್ತು ರಾಷ್ಟ್ರೀಯ ಶಕ್ತಿಯ ಮೂಲಾಂಶಗಳನ್ನು ಹದಿನೈದು ಮಾರ್ಕಿಗೆ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ, ಮತ್ತೊಂದು ಪ್ರಶ್ನೆಯಲ್ಲಿಯೂ ಹದಿನೈದು ಮಾರ್ಕಿಗೆ ಕೇಳಿದ್ದಾರೆ, ಮತ್ತೊಂದು ಪ್ರಶ್ನೆ ಪತ್ರಿಕೆಯಲ್ಲೂ ಹದಿನೈದು ಮಾರ್ಕಿಗೆ ಕೇಳಿದ್ದಾರೆ, ಮತ್ತೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಹದಿನೈದು ಮಾರ್ಕಿಗೆ ಕೇಳಿದ್ದಾರೆ. ಇದೇ ರೀತಿ ನಾಲ್ಕು ವರ್ಷದಲ್ಲಿಯೂ ಕೂಡ ಹದಿನೈದು ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ ಅಂತ ನಿಮಗೆ ಗೊತ್ತಾಯಿತು. ಇವಾಗ ಮೊದಲಿಗೆ ನೀವು ಓದ್ಕೊಳ್ಬೇಕಾದದ್ದು ಅದು ಯಾವುದು? ರಾಷ್ಟ್ರೀಯತೆ, ರಾಷ್ಟ್ರೀಯ ಶಕ್ತಿಯ ಸ್ವರೂಪ, ಅರ್ಥ, ಪ್ರಾಮುಖ್ಯತೆಯನ್ನು ನೀವು ನೋಡ್ಕೊಳ್ಬೇಕು. ಇವಾಗ ನಾವು ಸೀದಾ ಅದನ್ನೇ ನೋಡ್ಕೊಳ್ಳಿಕ್ಕೆ ಹೋಗುವ. ಯಾವ ರೀತಿ ಓದ್ಕೊಳ್ಬೇಕು?
ರಾಷ್ಟ್ರೀಯ ಶಕ್ತಿಯ ಮೊದಲನೇದಾಗಿ ನೀವು ಅರ್ಥ ನೋಡ್ಕೊಳ್ಬೇಕು. ರಾಷ್ಟ್ರೀಯ ಶಕ್ತಿ ಏನು ಅಂತ ನಿಮಗೆ ಮೊದಲು ಅರ್ಥ ಆಗಬೇಕು. ರಾಷ್ಟ್ರೀಯ ಶಕ್ತಿ ರಾಜ್ಯ ವ್ಯವಸ್ಥೆಯ ರಾಜ್ಯ ವ್ಯವಸ್ಥೆಯ ಒಂದು ಲಕ್ಷಣವೇ ರಾಷ್ಟ್ರೀಯ ಶಕ್ತಿ. ಇಡೀ ರಾಜ್ಯ ವ್ಯವಸ್ಥೆಯನ್ನು ರಕ್ಷಿಸುವ ಪ್ರಬಲ ಮತ್ತು ಅನಿವಾರ್ಯವಾದ ಸಾಧನ. ಅಂದರೆ ರಾಷ್ಟ್ರೀಯ ಶಕ್ತಿ ಅಂದರೆ ನಮ್ಮ ರಾಜ್ಯದ ವ್ಯವಸ್ಥೆಯನ್ನು ರಕ್ಷಿಸುವ ಮತ್ತು ರಕ್ಷಿಸುವ ಪ್ರಬಲವಾದ ಮತ್ತು ಒಂದು ಅನಿವಾರ್ಯವಾದ ಸಾಧನವೇ ರಾಷ್ಟ್ರೀಯ ಶಕ್ತಿ ಅಂತ ನಿಮಗೆ ಅರ್ಥ ಆಗಬೇಕು. ಇದಾದ ನಂತರ ಎಷ್ಟೋ ಜನ ಕೇಳ್ತಾರೆ, ಹಾಂ ಈ ಟಿಕ್ ಮಾಡಿದ ಎಲ್ಲವನ್ನು ಓದ್ಕೊಳ್ಬೇಕಾ, ಇಷ್ಟೆಲ್ಲ ಓದಲಿಕ್ಕೆ ಸಮಯ ಇಲ್ಲ, ನಮ್ಮಲ್ಲಿ ಎರಡೇ ದಿವಸ ಇದೆ ಅಥವಾ ಒಂದೇ ದಿವಸ ಓದಲಿಕ್ಕೆ ಅವಕಾಶ ಇರುವಂಥದ್ದು ಅಂತ ಆದರೆ, ಅಥವಾ ನಾಳೆ ಪರೀಕ್ಷೆ ಇದೆ, ಇವತ್ತು ಮಾತ್ರ ನನಗೆ ಓದಲಿಕ್ಕೆ ಸಾಧ್ಯವಾಗುವುದು ಅಂತಾದರೆ ನೀವೇನು ಮಾಡಬೇಕು ಅಂದರೆ ಪ್ರತಿ ಒಂದರ ವಿಷಯ ಏನು ಅಂತ ಮೊದಲಿಗೆ ತಿಳ್ಕೊಳ್ಬೇಕು. ಇವಾಗ ನೀವು ಅಂತಾರಾಷ್ಟ್ರೀಯ ಸಂಬಂಧದ ಬಗ್ಗೆ ನೋಡ್ಕೊಳ್ಬೇಕು. ಅಂತಾರಾಷ್ಟ್ರೀಯ ಸಂಬಂಧ ಏನು ಎಂಬುದನ್ನು ಅರ್ಥ ನೋಡ್ಕೊಳ್ಳಿ. ರಾಷ್ಟ್ರೀಯ ಶಕ್ತಿ ಏನು ಅಂತ ಅರ್ಥ ತಿಳ್ಕೊಳ್ಳಿ. ವಿದೇಶಾಂಗ ನೀತಿ ಅಂದರೆ ಅರ್ಥ ತಿಳ್ಕೊಳ್ಳಿ. ಮೊದಲನೇದಾಗಿ ನಿಮಗೆ ಆ ವಿಷಯದ ಬಗ್ಗೆ ಅರ್ಥ ಗೊತ್ತಿರಬೇಕು. ನೀವು ಯಾವುದೇ ವಿವರಣೆಯನ್ನು ಕೊಡಬೇಕು ಅಂತ ಆದರೆ ಆ ವಿಷಯ ಏನು ಅಂತ ನಿಮಗೆ ಗೊತ್ತಿರಬೇಕಲ್ವ, ಆವಾಗ ಮಾತ್ರ ವಿವರಣೆಯನ್ನು ಕೊಡಲಿಕ್ಕೆ ಸಾಧ್ಯ ಆಗೋದು ಅಲ್ವಾ. ಆವಾಗ ನೀವೇನು ಮಾಡಬೇಕು ಅಂದರೆ ಮೊದಲನೇದಾಗಿ ಒಂದು ಪುಟ್ಟದಾಗಿ ಅದರ ಅರ್ಥವನ್ನು ತಿಳ್ಕೊಳ್ಳಿ. ಒಂದು ಪೇಪರನ್ನು ತಗೊಳ್ಳಿ, ಒಂದು ಪೆನ್ನನ್ನು ತಗೊಳ್ಳಿ. ಮೊದಲನೇದಾಗಿ ರಾಷ್ಟ್ರೀಯ ಶಕ್ತಿ ಅಂತ ಹಾಕಿ ಅದರ ಅರ್ಥವನ್ನು ಅದರ ಎದುರುಗಡೆ ಸಣ್ಣದಾಗಿ ಪುಟ್ಟದಾಗಿ ಬರ್ಕೊಳ್ಳಿ. ರಾಷ್ಟ್ರೀಯ ಶಕ್ತಿ ಅಂದರೆ ನಮ್ಮ ರಾಷ್ಟ್ರವನ್ನು ರಕ್ಷಿಸುವಂತಹ ಒಂದು ಸಾಧನ, ನಮ್ಮ ಇಡೀ ರಾಜ್ಯ ವ್ಯವಸ್ಥೆಯನ್ನು ರಕ್ಷಿಸುವಂತಹ ಒಂದು ಪ್ರಬಲ ಮತ್ತು ಅನಿವಾರ್ಯ ಸಾಧನ ಅಂತ ಎದುರು ಬರ್ಕೊಳ್ಳಿ. ಅದಾದ ನಂತರ ಇದರಲ್ಲಿ ಬರುವಂತಹ ಒಂದು ಮುಖ್ಯವಾದ ಪ್ರಶ್ನೆ ಅಂದರೆ ರಾಷ್ಟ್ರೀಯ ಶಕ್ತಿಯ ಮೂಲಾಂಶ ಅಂತ ಹೇಳ್ಕೊಳ್ಳೋಣ. ರಾಷ್ಟ್ರೀಯ ಶಕ್ತಿಯ ಮೂಲಾಂಶದಲ್ಲಿ ಎರಡು ಪಾಯಿಂಟ್ಸ್ ಮುಖ್ಯವಾಗಿರು ಬರುವಂಥದ್ದು. ಯಾವುದು ಎರಡು ಪಾಯಿಂಟ್ಸ್? ಆ ಪಾಯಿಂಟ್ಸನ್ನು ಎರಡನ್ನು ನೀವು ಬಾಯ್ಪಾಠ ಮಾಡಲೇಬೇಕು. ಯಾವ ಪಾಯಿಂಟ್ಸ್? ರಾಷ್ಟ್ರೀಯ ಶಕ್ತಿಯ ಮೂಲಾಂಶಗಳು ಯಾವುದೆಲ್ಲ? ಗೋಚರ ಗೋಚರ ಮೂಲಾಂಶ, ಅಗೋಚರ ಮೂಲಾಂಶ. ಇದು ಅಥವಾ ಅಂತ ಇದೆ, ಸ್ಥಿರ ಅಥವಾ ಅಸ್ಥಿರ. ಇವಾಗ ನಿಮಗೆ ನೆನಪಿರಲಿರುವಂಥದ್ದು ಗೋಚರ ಮತ್ತು ಅಗೋಚರ. ಕಾಣುವಂಥದ್ದು, ಗೋಚರ ಅಂದರೆ ಕಾಣುವಂತಹ ಒಂದು ಅಂಶ, ಮತ್ತೊಂದು ಕಾಣದಿರುವಂತಹ ಒಂದು ಅಂಶ ಅಂತ ನೆನಪಲ್ಲಿ ಇಟ್ಕೊಳ್ಳಿ. ರಾಷ್ಟ್ರೀಯ ಶಕ್ತಿಯ ಮೂಲಾಂಶಗಳು ಅಂದರೆ ಒಂದು ಗೋಚರ ಅಂಶ, ಮತ್ತೊಂದು ಅಗೋಚರ ಅಂಶ ಅಂತ ನೆನಪಲ್ಲಿಡಬೇಕು. ನಂತರ ಅಷ್ಟು ಕಲಿತ ನಂತರ ಗೋಚರ ಅಂಶದಲ್ಲಿರುವಂಥದ್ದು ಯಾವುದು ಅಂತ ಪಾಯಿಂಟ್ಸನ್ನೆಲ್ಲ ಕಲ್ತು ಕಲಿಬೇಕು ನೀವು. ಗೋಚರ ಕಣ್ಣಿಗೆ ಕಾಣುವಂತಹ ಅಂಶಗಳು ಯಾವುದು ಕಣ್ಣಿಗೆ ಕಾಣ್ತದೆ? ನಮ್ಮ ಭೌಗೋಳಿಕ, ನಮ್ಮ ಇಡೀ ಪರಿಸರ ನಮಗೆ ಕಾಣ್ತದಲ್ವ, ಅದು ಒಂದು ಭೌಗೋಳಿಕ ಅಂಶ. ಜನಸಂಖ್ಯೆ ನಮಗೆ ಕಾಣ್ತಾ ಇದೆ ಅಲ್ವಾ, ಅದು ಒಂದು ಅಂಶ.
ನೈಸರ್ಗಿಕ ಸಂಪನ್ಮೂಲ ಯಾವುದು? ಮರಗಳಿರ್ಬೋದು ಅಥವಾ ನೀರಿರ್ಬೋದು, ಕಲ್ಲು ಮಣ್ಣು, ಅದೆಲ್ಲ ಒಂದು ನಮ್ಮ ನೈಸರ್ಗಿಕ ಸಂಪನ್ಮೂಲ, ಕಣ್ಣಿಗೆ ಕಾಣುವಂಥ ಒಂದು ಸಂಪನ್ಮೂಲಗಳಿದೆಯಲ್ಲ ಅದು. ಮತ್ತು ತಾಂತ್ರಿಕ ಜ್ಞಾನ, ತಾಂತ್ರಿಕ ಜ್ಞಾನ ಅಂದರೆ ಒಂದು ಕೈಗಾರಿಕೆ ಇರ್ಬೋದು ಅಥವಾ ಒಂದು ಸೈನಿಕ ಶಕ್ತಿ ಇರ್ಬೋದು, ಅದೆಲ್ಲ ಒಂದು ತಾಂತ್ರಿಕ ಜ್ಞಾನವನ್ನು ಒಳಗೊಂಡಿರುವಂಥದ್ದು. ಇದೆಲ್ಲವೂ ಗೋ ಕೂಡ ಗೋಚರಾಂಶಗಳಿಗೆ ಬರುವಂಥದ್ದು. ಗೋಚರಾಂಶಗಳು ಒಂದು ನಮ್ಮ ಸುತ್ತಮುತ್ತಲಿನ ಪರಿಸರ ಅಂದರೆ ಭೌಗೋಳಿಕ ಅಂಶ, ಜನಸಂಖ್ಯೆ, ನೈಸರ್ಗಿಕ ಸಂಪನ್ಮೂಲ, ತಾಂತ್ರಿಕ ಜ್ಞಾನ. ಇದನ್ನು ಇಷ್ಟು ಪಾಯಿಂಟ್ಸನ್ನು ಕಲ್ತ್ಕೊಳ್ಳಿ, ಓದ್ಕೊಳ್ಳಿ. ಆಮೇಲೆ ಕಣ್ಣು ಮುಚ್ಚಿ ನೀವು ಓದಿದ್ದನ್ನು ಪುನಃ ನಿಮಗೆ ಹೇಳಿಕೊಳ್ಳಿ. ಈಗ ನೀವು ಓದ್ತೀರಿ ರಾಷ್ಟ್ರೀಯ ಶಕ್ತಿಯ ಮೂಲಾಂಶ, ಕಣ್ಣು ಮುಚ್ಚಿ ಹೇಳ್ಕೊಳ್ಳಿ. ರಾಷ್ಟ್ರೀಯ ಶಕ್ತಿಯ ಮೂಲಾಂಶ ಅಂದರೆ ನಮ್ಮ ರಾಷ್ಟ್ರವನ್ನು ರಕ್ಷಣೆ ಮಾಡುವಂಥದ್ದು, ನಮ್ಮ ಇಡೀ ರಾಜ್ಯದ ವ್ಯವಸ್ಥೆಯನ್ನು ರಕ್ಷಣೆ ಮಾಡುವಂಥ ಒಂದು ಸಾಧನ. ಇದರಲ್ಲಿ ಎರಡು ಪಾಯಿಂಟ್ಸ್ ಇದೆ. ಒಂದು ಕಣ್ಣಿಗೆ ಕಾಣುವುದು ಗೋಚರಾಂಶ ಮತ್ತು ಅಗೋಚರಾಂಶ ಇದೆ. ಆ ಗೋಚರಾಂಶದಲ್ಲಿ ಕಣ್ಣಿಗೆ ಕಾಣುವ ಅಂಶ ಯಾವುದಿದೆ? ಒಂದು ನಮ್ಮ ಪರಿಸರ ಭೌಗೋಳಿಕ ಅಂಶ ಇದೆ, ಜನಸಂಖ್ಯೆ ಇದೆ, ನೈಸರ್ಗಿಕ ಸಂಪನ್ಮೂಲ ಇದೆ, ತಾಂತ್ರಿಕ ಜ್ಞಾನ ಇದೆ ಅಂತ ನೆನ್ಪು ಮೆನ್ ನೆನ್ಪು ಮಾಡಬೇಕು. ನೀವು ಪಾಯಿಂಟ್ಸನ್ನು ಒಮ್ಮೆ ಓದಬೇಕು, ಒಮ್ಮೆ ನೋಡಿ ಪಾಯಿಂಟ್ಸನ್ನು ಪಾಯಿಂಟ್ಸನ್ನು ಮಾತ್ರ ಕಲ್ತುಕೊಳ್ಳಿ. ಫಸ್ಟಿಗೆ ನೀವು ಮಾಡಬೇಕಾದಂಥ ಕೆಲಸ ಪಾಯಿಂಟ್ಸನ್ನು ಕಲ್ತುಕೊಳ್ಳಿ. ಪಾಯಿಂಟ್ಸನ್ನು ಕಲ್ತುಕೊಳ್ಳಿ. ನಿಮಗೆ ಅವಶ್ಯಕತೆ ಇದ್ದರೆ ಅಥವಾ ನಿಮಗೆ ಬೇಕು ಅಂತಾದರೆ ಒಂದು ಪೇಪರಲ್ಲಿ ರಾಷ್ಟ್ರೀಯ ಶಕ್ತಿಯ ಮೂಲಾಂಶ ಅಂತ ಹಾಕ್ಕೊಳ್ಳಿ, ಅದರಲ್ಲಿ ಎರಡು ಪಾಯಿಂಟ್ಸನ್ನು ಮಾತ್ರ ಬರೀರಿ. ಇನ್ನು ಗೋ ಅಗೋಚ ಗೋಚರ ಅಂಶದಲ್ಲಿರುವಂತಹ ಅಂಶಗಳನ್ನು ನಾಲ್ಕು ಪಾಯಿಂಟ್ಸನ್ನು ಬರ್ಕೊಳ್ಳಿ. ಅದನ್ನು ನಿಮಗೆ ನೀವೇ ಹೇಳ್ಕೊಳ್ಳಿ. ಒಮ್ಮೆ ಓದಿದ ನಂತರ ಅದನ್ನು ನೋಡದೆ ನೋಡದೆ ಕಣ್ಣು ಮುಚ್ಚಿಕೊಂಡು ನಿಮ್ಮಲ್ಲಿ ನೀವೇ ಹೇಳ್ಕೊಳ್ಬೇಕು ಆ ಪಾಯಿಂಟ್ಸನ್ನು. ನಂತರ ಈ ಭೌಗೋಳಿಕ ಅಂಶ ನಿಮಗೆ ಸಮಯ ಇದೆ ಅಂತ ಆದರೆ ಆ ಭೌಗೋಳಿಕ ಅಂಶದೊಳಗೆ ಏನಿದೆ ಎಂಬುದನ್ನು ಜಸ್ಟ್ ಓದ್ಕೊಂಡು ಹೋಗಿ. ಇಲ್ಲ ನನಗೆ ಸಮಯವೇ ಇಲ್ಲ ಅಂತ ಆದರೆ ಆ ಭೌಗೋಳಿಕ ಅಂಶ ಏನು ಅಂತ ಆದರೆ ಸ್ವಲ್ಪ ಕಣ್ಣನ್ನು ಆಡಿಸ್ಕೊಳ್ಳಿ. ಭೂಪ್ರದೇಶ ಒಂದು ಮೇಲಿಂದ ಮೇಲಿನ ಪಾಯಿಂಟ್ಸ್, ಅದರೊಳಗಿರುವ ಅಂಶ ಭೂಪ್ರದೇಶ, ವಾಯುಗುಣ, ಭೌಗೋಳಿಕ ನೆಲೆ, ರಾಷ್ಟ್ರದ ಭೂಪ್ರದೇಶ, ಒಟ್ಟು ಪ್ರದೇಶ, ವಾತಾವರಣ, ವಾಯುಗುಣ, ನಮ್ಮ ಒಂದು ಪರಿಸರ ಅಂತ ನಿಮಗೆ ಗೊತ್ತಾಯಿತು. ಈ ವಿಷಯದ ಬಗ್ಗೆ ಆದಷ್ಟು ಅದಕ್ಕೆ ಸಂಬಂಧಪಟ್ಟಂತಹ ವಿಷಯಗಳನ್ನು ಯೋಚನೆ ಮಾಡಿಕೊಂಡು ವಿವರಣೆಯನ್ನು ಕೊಡಿ. ಹದಿನೈದು ಮಾರ್ಕಿಗೆ ಕೇಳಿದ್ದಾರೆ ಅಂತಾದರೆ ನೀವು ನಾಲ್ಕರಿಂದ ಐದು ಪುಟಗಳಷ್ಟು ಬರೀಲೇಬೇಕಾಗ್ತದೆ. ಐದು ಮಾರ್ಕಿಗಾದರೆ ಒಂದೂವರೆಯಿಂದ ಎರಡು ಪುಟಗಳಷ್ಟು, ಹತ್ತು ಮಾರ್ಕಿಗಾದರೆ ಎರಡರಿಂದ ಮೂರು ಪುಟಗಳಷ್ಟು ಅಥವಾ ಮೂರು ಪುಟಗಳೇ ಬೇಕು. ಹಾಗೆ ಹದಿನೈದು ಮಾರ್ಕಿಗಾದರೆ ನಾಲ್ಕು ಪುಟಗಳಷ್ಟು ಅಥವಾ ಐದು ಪುಟಗಳಷ್ಟು. ನಿಮಗೆ ಸಮಯ ಇದ್ದರೆ ಜಾಸ್ತಿ ಬರೀರಿ, ಇಲ್ಲದಿದ್ದರೆ ನಾಲ್ಕು ಪುಟಗಳಷ್ಟಾದರೂ ಬರೀಲೇಬೇಕು.
ಈ ಪಾಯಿಂಟ್ಸನ್ನು ಜನಸಂಖ್ಯೆ ಅಂತ ಸಾಧಾರಣ ನಿಮಗೆ ಜನಸಂಖ್ಯೆ ಅಂತ ಗೊತ್ತಾಗ್ತದೆ. ಈ ಜನಸಂಖ್ಯೆ ಈಗ ಹೆಚ್ಚಾಗ್ತಾ ಇದೆ, ಯುದ್ಧದ ಸಂದರ್ಭದಲ್ಲಿ ಯುದ್ಧ ಮತ್ತು ಆರ್ಥಿಕ ಉತ್ಪಾದನೆ ಹೆಚ್ಚಳಕ್ಕೆ ಜನರ ಬೆಂಬಲ ಬೇಕು, ಅದೆಲ್ಲ ಒಂದು ಜನಸಂಖ್ಯೆಯ ಬಗ್ಗೆ ಜನರಲ್ ಆಗಿ ನಿಮಗೆ ಏನು ಗೊತ್ತು ಅದನ್ನು ಬರಿತಾ ಹೋಗಿ. ನೈಸರ್ಗಿಕ ಸಂಪನ್ಮೂಲ ಅಂತ ಹೇಳಿದ ಕೂಡಲೇ ನಿಮಗೆಲ್ಲ ಗೊತ್ತಾಗ್ತದೆ ಯಾವುದು ನಮ್ಮ ನೈಸರ್ಗಿಕ ಸಂಪನ್ಮೂಲ. ನದಿ ಇರ್ಬೋದು, ಸರೋವರ ಇರ್ಬೋದು, ಅರಣ್ಯ ಇರ್ಬೋದು. ಮುಖ್ಯವಾಗಿ ನಮಗೆ ಕಣ್ಣಿಗೆ ಕಾಣುವಂಥದ್ದು ಮರಮಟ್ಟುಗಳು, ಅರಣ್ಯಗಳು, ನದಿಗಳು, ಸರೋವರಗಳು, ಅದೆಲ್ಲ ಕೂಡ ನಮ್ಮ ಒಂದು ನೈಸರ್ಗಿಕ ಸಂಪನ್ಮೂಲ. ಅದನ್ನೆಲ್ಲ ಕೂಡ ಒಂದು ಜನರಲ್ ಆಗಿ ನಿಮ್ಮದೇ ಒಂದು ಆಲೋಚನೆಯಲ್ಲಿ ಬರಿತಾ ಹೋಗಿ, ವಿವರಣೆಯನ್ನು ಬರಿತಾ ಹೋಗಿ. ಅದಾದ ನಂತರ ತಾಂತ್ರಿಕ ಜ್ಞಾನ, ಅದು ಸೈನಿಕ, ಕೈಗಾರಿಕೆ, ಕೃಷಿಗೆ ಸಂಬಂಧಪಟ್ಟಂಥದ್ದೆಲ್ಲ ಅದರೊಳಗೆ ಬರುವಂಥದ್ದು. ಫಸ್ಟ್ ನೀವು ನಿಮಗೆ ಹೇಳ್ಕೊಳ್ಳಿ, ಕಣ್ಣು ಮುಚ್ಚಿ ಅದರ ಪಾಯಿಂಟ್ಸನ್ನು ಹೇಳ್ಕೊಳ್ಳಿ. ರಾಷ್ಟ್ರೀಯ ಶಕ್ತಿಯ ಮೂಲಾಂಶದಲ್ಲಿ ಎರಡು ಪಾಯಿಂಟ್ಸ್ ಇದೆ, ಗೋಚರಾಂಶ, ಅಗೋಚರಾಂಶ ಇದೆ. ಗೋಚರಾಂಶದಲ್ಲಿ ಭೌಗೋಳಿಕಾಂಶ, ಜನಸಂಖ್ಯೆ, ನೈಸರ್ಗಿಕ ಸಂಪನ್ಮೂಲ, ತಾಂತ್ರಿಕ ಜ್ಞಾನ, ಈ ಇಷ್ಟು ಪಾಯಿಂಟ್ಸ್. ಈಗ ಇಲ್ಲಿಂದ ಇಲ್ಲಿ ತನಕ ಯಾವ ಪಾಯಿಂಟ್ಸ್ ಎಲ್ಲ ನಿಮಗೆ ಇದೆ ಅದನ್ನು ನೀವು ಒಂದು ಎರಡು ಸಲ ಹೇಳ್ಕೊಳ್ಳಿ. ಎರಡು ಸಲ ನಿಮಗೆ ನೀವೇ ಹೇಳ್ಕೊಳ್ಳಿ. ಮನಸ್ಸಿನಲ್ಲಿ ಹೇಳ್ತಾ ಇದ್ದಾರೆ ಅಂತಾದರೆ ಸರಿ, ಮನಸ್ಸಿನಲ್ಲಿ ಹೇಳ್ಕೊಳ್ಳಿ. ಇಲ್ಲದಿದ್ದರೆ ನೀವು ಗಟ್ಟಿಯಾಗಿ ನಿಮಗೆ ನೀವೇ ಆ ಪಾಯಿಂಟ್ಸನ್ನು ಎರಡೆರಡು ಬಾರಿ ಹೇಳ್ಕೊಳ್ಳಿ. ಯಾಕಂದರೆ ಇದೆಲ್ಲ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ, ಪ್ರತಿ ವರ್ಷ ಕೇಳಿಯೇ ಕೇಳುವಂತಹ ಅಥವಾ ಪ್ರತಿಯಾಗಿ ಪ್ರತಿ ವರ್ಷವೂ ಪ್ರಶ್ನೆ ಪತ್ರಿಕೆಯಲ್ಲಿ ಬರಿ ಬಂದಿರುವಂತಹ ಪ್ರಶ್ನೆ ಆದ್ದರಿಂದ ನಾವು ಅವುಗಳನ್ನು ಕಲಿತಾ ಹೋಗಬೇಕು. ಈ ಪಾಯಿಂಟ್ಸ್ಗಳನ್ನೆಲ್ಲ ನಿಮಗೆ ನೆನಪಿದೆ ಅಂತಾದರೆ ಅದಕ್ಕೆ ನಿಮಗೆ ವಿವರಣೆಯನ್ನು ಬರಿತಾ ಹೋಗ್ಬೋದು. ನೀವು ಜನರಲ್ ಆಗಿ ನಿಮಗೆ ಏನೆಲ್ಲ ವಿಷಯಗಳು ಅದಕ್ಕೆ ಸಂಬಂಧಪಟ್ಟಂತೆ ಗೊತ್ತಾಗ್ತದೋ ಅವೆಲ್ಲ ವಿಷಯಗಳನ್ನು ಆದಷ್ಟು ವಿವರಣೆಯನ್ನು ಕೊಡ್ತಾ ಹೋಗಿ. ಸಾಧ್ಯ ಆದರೆ ಅದರೊಳಗಿರುವಂತಹ ಅಂಶಗಳನ್ನು, ವಿವರಣೆಗಳನ್ನು, ಪಾಯಿಂಟ್ಸನ್ನು ಮಾಡ್ಕೊಳ್ಳಿ. ಇವಾಗ ನೈಸರ್ಗಿಕ ಶಕ್ ಸಂಪನ್ಮೂಲ ಅಂತ ಬಂದ ಕೂಡಲೇ ಇಲ್ಲಿ ವಿದ್ಯುತ್ ಶಕ್ತಿ, ಭೂಮಿ, ನದಿಗಳು ಈ ರೀತಿಯೆಲ್ಲ ಬರ್ತದಲ್ವ, ಅದನ್ನೆಲ್ಲ ಟಿಕ್ ಮಾಡ್ತಾ ಹೋಗಿ. ಆ ಗುರುತು ಹಾಕಿದರೆ ನಿಮಗೆ ಓದಲಿಕ್ಕೆ ಸುಲಭ ಆಗ್ತದೆ. ಈ ರೀತಿಯಾಗಿ ಓದ್ತಾ ಬಂದರೆ ಆದರೆ ನಿಮಗೆ ಓದಿದ್ದೆಲ್ಲವೂ ಕೂಡ ನೆನಪಿನಲ್ಲಿ ಇಡಲಿಕ್ಕೆ ಸಹಾಯ ಆಗ್ತದೆ. ಈ ರೀತಿಯಾಗಿ ಒಮ್ಮೆ ನೀವು ನೋಡಿ ಓದ್ಕೊಂಡು ಹೋಗಿ. ನೋಡಿದ ನಂತರ ಆ ಪಾಯಿಂಟ್ಸನ್ನು ಒಂದೆರಡು ಬಾರಿ ಹೇಳಿ ನಿಮಗೆ ನೀವೇ ಹೇಳ್ಕೊಳ್ಬೇಕು. ಓ ನೀವು ಓದಿರುವಂತಹ ಪಾಯಿಂಟ್ಸನ್ನು ಎರಡು ಬಾರಿ ಕಣ್ಣು ಮುಚ್ಚಿ ಹೇಳ್ಕೊಂಡ್ರೆ ಆ ಪಾಯಿಂಟ್ಸ್ ನಿಮಗೆ ಯಾವತ್ತೂ ನೆನಪಲ್ಲಿರ್ತದೆ. ನೀವು ಕೇವಲ ಒಂದೇ ಬಾರಿಗೆ ಓದ್ಕೊಂಡು ಹೋದರೆ ಅದು ನಿಮಗೆ ನೆನಪಲ್ಲಿ ಉಳಿಯುವುದಿಲ್ಲ. ಮತ್ತು ನೀವೇನು ಹೇಳ್ತೀರಾ, ಇಲ್ಲ ನಾನು ಓದಿದ್ದೆಲ್ಲ ನನಗೆ ಮರ್ತೋಗಿದೆ, ನನಗೆ ಏನೂ ನೆನಪಾಗ್ತಾ ಇಲ್ಲ ಅಂತ ಹೇಳ್ತೀರಾ. ಅದಕ್ಕೋಸ್ಕರ ನೀವು ಎರಡು ಬಾರಿ ಅದನ್ನು ನಿಮಗೆ ನೀವೇ ಹೇಳ್ಕೊಳ್ಳಿ.
ರಾಷ್ಟ್ರೀಯ ಶಕ್ತಿಯ ಮೂಲಾಂಶಗಳು ಯಾವುದೆಲ್ಲ ಇದೆ ಅಂತ ನಿಮಗೆ ನೀವೇ ಹೇಳ್ಕೊಳ್ಳಿ. ಯಾವ ಪಾಯಿಂಟ್ಸ್ ನೆನಪಿಲ್ಲ ಪುನಃ ನೋಡಿ, ಪದೇ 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 ಆ ಪಾಯಿಂಟ್ಸನ್ನು ನೆನಪು ಮಾಡಿಕೊಂಡು ಎರಡು ಬಾರಿ ಅದನ್ನು ನೆನಪು ಮಾಡಿಕೊಂಡು ಹೇಳಿ. ಆ ಪಾಯಿಂಟ್ಸ್ ಹೇಳುವಾಗ ನಿಮಗೆ ಆ ಪಾಯಿಂಟ್ಸ್ ಬರಲಿಲ್ಲ ಅಂತ ಆದರೆ ಪುನಃ ಈ ರೀತಿ ಓಪನ್ ಮಾಡಿ ನೋಡಿ, ಯಾವ ಪಾಯಿಂಟ್ಸ್ ನನಗೀಗ ಬರ್ತಾ ಇಲ್ಲ, ಆ ಪಾಯಿಂಟ್ಸನ್ನು ನೋಡಿ ಅದರ ಬಗ್ಗೆ ನೀವು ಹೇಳ್ಕೊಳ್ಳಿ. ನಾ ಜನಸಂಖ್ಯೆ ಅಂತ ವಿಷಯ ಬರಲಿಲ್ಲ, ಭೌಗೋಳಿಕ ಅಂಶ ಅಂತ ಬರಲಿಲ್ಲ. ಭೌಗೋಳಿಕ ಅಂಶ ಅಂದರೆ ಏನು? ಅದೊಂದು ಪರಿಸರ, ಅದೊಂದು ವಾಯುಗುಣ, ಅದೊಂದು ಭೂಪ್ರದೇಶ ಅಂತ ಹೇಳ್ಕೊಳ್ಳಿ. ಆವಾಗ ಆ ಪಾಯಿಂಟ್ಸ್ ತನ್ನಿಂತಾನೆಗೆ ನೆನಪಲ್ಲಿರ್ತದೆ. ಈ ರೀತಿಯಾಗಿ ಎರಡು ಬಾರಿ ಹೇಳಿದರೆ ಸಾಕು. ಪರೀಕ್ಷೆಯಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆಯನ್ನು ನೋಡಿದ ತಕ್ಷಣ ನಿಮಗೆ ಇದೆಲ್ಲ ಕೂಡ ನೆನಪಾಗ್ತದೆ ಸ್ನೇಹಿತರೆ. ನಮಗೆ ಓದಿದಾಗ ಅನಿಸ್ತದೆ, ಇಲ್ಲ ನನಗೆ ನೆನಪಿಲ್ಲ, ನನಗೆ ಯಾವುದೇ ಪ್ರಶ್ನೆ ಉತ್ತರ ನನಗೆ ಈಗ ನೆನಪಾಗ್ತಾ ಇಲ್ಲ ಅಂತ ಅನಿಸ್ತದೆ. ಆದರೆ ಯಾವಾಗ ನೀವು ಎರಡೆರಡು ಬಾರಿ ನಿಮ್ಮಲ್ಲಿ ನೀವೇ ಈ ಉತ್ತರವನ್ನು ಹೇಳ್ಕೊಳ್ತೀರೋ, ನಿಮ್ಮಲ್ಲಿ ನೀವು ಈ ಪಾಯಿಂಟ್ಸನ್ನು ನೆನಪಿನಲ್ಲಿ ಮಾಡ್ತಿರೋ, ನೆನಪು ಮಾಡ್ತೀರೋ, ಆವಾಗ ಪರೀಕ್ಷೆಯ ಸಮಯದಲ್ಲಿ ಅಂದರೆ ಪರೀಕ್ಷೆ ಹಾಲಲ್ಲಿ ಆ ಪ್ರಶ್ನೆಯನ್ನು ನೋಡಿದಾಗ ತನ್ನಷ್ಟಕ್ಕೆ ನಿಮಗೆ ಆ ಒಂದು ಪಾಯಿಂಟ್ಸ್ ನೆನಪಿಗೆ ಬರ್ತದೆ. ಈ ರೀತಿಯಾಗಿ ಒಂದು ಮಾಡಿ ನೋಡಿ, ನಿಮಗೆ ಅದು ನೆನಪಲ್ಲಿ ನೆನಪಿಗೆ ಬಂದೇ ಬರ್ತದೆ. ಆ ವಿಷಯವನ್ನು ನಿಮಗೆ ನೀವೇ ಹೇಳ್ಕೊಳ್ಬೇಕು ಮಾತ್ರ, ನಿಮಗೆ ನೀವೇ ನೀವು ಆ ಆ ವಿವರಣೆಯನ್ನು ಕೊಡ್ತಾ ಹೋಗಬೇಕು. ಆವಾಗ ಆ ವಿಷಯವು ಯಾವತ್ತೂ ನಮಗೆ ನೆನಪಲ್ಲಿ ಇರುವಂತಹ ಒಂದು ಅಂಶ ಆಗಿದೆ. ಈ ರೀತಿಯಾಗಿ ಪರೀಕ್ಷೆಗೆ ನೀವು ಓದ್ಕೊಳ್ಳಿ. ಇನ್ನಷ್ಟು ಕೆಲವು ಪಾಯಿಂಟ್ಸ್ಗಳನ್ನು, ಇನ್ನಷ್ಟು ಕೆಲವು ವಿಷಯಗಳನ್ನು ನಾನು ನಿಮ್ಮ ಜೊತೆಗೆ ಹಂಚ್ಕೊಳ್ತೇನೆ ಮುಂದಿನ ವಿಡಿಯೋದಲ್ಲಿ. ಹಾಗೆ ಯಾವ ರೀತಿ ಪರೀಕ್ಷೆಗೆ ನೀವು ತಯಾರಿಯನ್ನು ಮಾಡಿಕೊಳ್ಬೇಕು, ಯಾವ ರೀತಿ ನೆನಪಲ್ಲಿ ನೆನಪಲ್ಲಿಡುವಂತೆ ಇನ್ನೂ ಯಾವ ರೀತಿಯೆಲ್ಲ ಓದ್ಕೊಳ್ಬೋದು ಎಂಬುದನ್ನೆಲ್ಲ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೇನೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.